Hello everyone, welcome to Sri boutique. ಇವತ್ತು ನಾನು ನಿಮಗೆ ಈಸಿಯಾಗಿ ಬ್ಯೂಟಿಫುಲ್ಲಾಗಿರುವಂಥ ಟ್ಯಾಸಲ್ಸ್ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ 4 ಇಂಚ್ ಉದ್ದ 4 ಇಂಚ್ ಅಗಲ ಇರೋ ಸ್ಕ್ವೇರ್ ಶೇಪಿನ ಕ್ಲಾತ್ 4 ತೊಗೋಬೇಕು. ಈ ಥರ 4 ಕ್ಲಾತ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಹಾಗೆ ರೌಂಡ್ ಶೇಪಲ್ಲಿ 2 ತೊಗೋಬೇಕು, 2 ರೌಂಡ್ ಶೇಪಲ್ಲಿ. ಅದಕ್ಕೆ ಮಿಡಲ್ ಈ ಥರ ಕಟ್ ಮಾಡ್ಕೋಬೇಕು. ಇವಾಗ ಹೇಗೆ ಮಾಡೋದಂತ ತೋರಿಸ್ತೀನಿ. ಈ ಥರ ಫೋಲ್ಡ್ ಮಾಡಿ ಇದನ್ನು ಈ ಥರ ಫೋಲ್ಡ್ ಮಾಡಬೇಕು. ಫಸ್ಟು ಸ್ಕ್ವೇರ್ ಪೀಸ್ನ ಈ ಥರ ಫೋಲ್ಡ್ ಮಾಡಬೇಕು, ಮಿಡಲಲ್ಲಿ ಈ ಥರ ಫೋಲ್ಡ್ ಮಾಡಬೇಕು. ಈ ಥರ ಮಾಡಿ ಫಸ್ಟು ಅದನ್ನು ಈ ಎಡ್ಜ್ ಇರುತ್ತಲ್ಲ, ಈ ಎಡ್ಜನ್ನ ತೊಗೊಂಡು ಈ ಎಡ್ಜಿಗೆ ಈ ಥರ ಫೋಲ್ಡ್ ಮಾಡಬೇಕು. ಇದ್ರ ಮೇಲೆ ಒಂದು ಸ್ಟಿಚ್ ಹಾಕ್ಕೊಂಬಿಡಿ ಫಸ್ಟು. ನೆಕ್ಸ್ಟ್ ಈ ಸೈಡಿಂದ ಇದೆಯಲ್ಲ, ಇದನ್ನು ಕೂಡ ಈ ಥರ ಫೋಲ್ಡ್ ಮಾಡಿ ಈ ಎಡ್ಜಿಗೆ ಈ ಥರ ಜಾಯಿನ್ ಮಾಡಬೇಕು. ಇದೇ ಥರ 4 ಪೀಸ್ನ ರೆಡಿ ಮಾಡ್ಕೋಬೇಕು. ಈ ಥರ 4 ಪೀಸ್ನ ರೆಡಿ ಮಾಡ್ಕೋಬೇಕು. ಈ ಥರ ಮಾಡಿಕೊಂಡು ಇದು ಮಾಡ್ಕೊಂಡಿರೋದು, ಇದು ರೈಟ್ ಸೈಡು, ಇದು ರೈಟ್ ಸೈಡ್, ಇವೆರಡನ್ನು ಈ ಥರ ಜೋಡಿಸ್ಕೋಬೇಕು. ಕಾಣಿಸ್ತಾ ಇದೆಯಲ್ಲ ನಿಮಗೆ? ಇದು ರೈಟು, ಇದು ರೈಟು ಒಳಗಡೆ ಹೋಗಬೇಕು. ಇವೆರಡನ್ನು ಈ ಥರ ಜೋಡಿಸ್ಕೋಬೇಕು. ಜೋಡಿಸ್ಕೊಂಡು ಇಲ್ಲಿ ಡಿಸೈನ್ ಈ ಕಡೆ ಇದೆ, ಈ ಕಡೆ ಪ್ಲೇನ್ ಇದೆಯಲ್ಲ, ಇಲ್ಲಿ ನಿಮಗೆ ಈ ಥರ ಸೆಟ್ ಮಾಡ್ಕೋಬೇಕು. ಫಸ್ಟಿಗೆ ಒಂದು ಸ್ಟಿಚ್ ಹಾಕೊಂಬಿಡಿ, ಅದ್ರ ಮೇಲೆ ಇದನ್ನಿಟ್ಟು ಇಟ್ಟು ಈ ಎಡ್ಜಿಂದ ಈ ಎಡ್ಜ್ ತನಕ ನೋಡಿ, ಪ್ಲೇನ್ ಪೀಸ್ ಇದೆ ಈ ಕಡೆ ಈ ಕಡೆ, ಇವೆರಡನ್ನೂ ಈ ಥರ ಜೋಡಿಸ್ಕೊಂಡು ಇಲ್ಲಿಂದ ಇಲ್ಲಿ ತನಕ ಒಂದು ಸ್ಟಿಚ್ ಮಾಡ್ಕೊಳ್ಳಿ. ಸ್ಟಾರ್ಟಿಂಗ್ ಒಂದು ಸ್ವಲ್ಪ ರಫ್ ಮಾಡ್ಕೊಳ್ಳಿ, ಇಲ್ಲಿ ಒಂದು ಸ್ವಲ್ಪ ರಫ್ ಮಾಡ್ಕೊಳ್ಳಿ, ಅದು ಟ್ಯಾಸಲ್ಸಿಂದ ಇದು ಬಿಚ್ಚೋಗದೆ ಇರೋ ಥರ ರಫ್ ಮಾಡ್ಕೊಳ್ಳಿ. ಟರ್ನ್ ಮಾಡಿ ನೋಡಿ, ಈ ಥರ ಇದನ್ನು ಇಲ್ಲಿ ಜಾಯಿನ್ ಮಾಡಬೇಕು ನಾವು. ಇವಾಗ ನೆಕ್ಸ್ಟ್ ಇದಕ್ಕೆ ಇನ್ನೊಂದು ಪ್ರಿಪೇರ್ ಮಾಡ್ಕೋಬೇಕು, ತೋರಿಸ್ತೀನಿ. ಈ ರೌಂಡ್ ಶೇಪಲ್ಲಿ ರೆಡಿ ಮಾಡ್ಕೊಂಡಿರ್ತೀವಲ್ಲ ನಾವು, ಎರಡು ಪೀಸ್, ಎರಡು ರೈಟ್ ಸೈಡು ಜಾಯಿನ್ ಮಾಡಿಕೊಂಡು ಇಲ್ಲಿ ರೌಂಡ್ ಶೇಪಲ್ಲಿ ಒಂದು ಸ್ಟಿಚ್ ಹಾಕ್ಕೊಂಬಿಡಿ. ಒಂದು ಇದು ಕ್ರಾಸಲ್ಲಿರುತ್ತಲ್ಲ, ಒಂದೊಂದು ಕಚ್ಚಿಟ್ಕೊಳ್ಳಿ ಈ ಥರ. ಇವಾಗ ಇದನ್ನು ಟರ್ನ್ ಮಾಡಬೇಕು. ಈ ಥರ ರೌಂಡ್ ಶೇಪಲ್ಲಿ ನಾವು ಹೊಲ್ದಿರ್ತೀವಲ್ಲ, ಈ ಥರ ಟರ್ನ್ ಮಾಡ್ಕೋಬೇಕು. ಟರ್ನ್ ಮಾಡಿ ಇದ್ರ ಮೇಲೆ ಕೂಡ ಒಂದು ಸ್ಟಿಚ್ ಹಾಕ್ಕೊಂಡ್ಬಿಡೋಣ. ಸ್ಟಿಚ್ ಹಾಕ್ಕೊಂಡು ಸ್ವಲ್ಪ ನೀಟಾಗಿ ಈ ಥರ ಟ್ರಿಮ್ ಮಾಡ್ಕೊಳ್ಳಿ. ಮಾಡಿಕೊಂಡು ಇದನ್ನು ಈ ಥರ ಜಾಯಿನ್ ಮಾಡೋಣ. ಇಲ್ಲಿ ಒಂದು ಸ್ಟಿಚ್ ಹಾಕೋಣ. ನೋಡಿ, ಈ ಥರ ರೌಂಡಾಗಿ ರೆಡಿ ಆಗುತ್ತಲ್ಲ. ಇದು ರೆಡಿ ಮಾಡ್ಕೊಂಡಿದ್ದಿರುತ್ತಲ್ಲ, ಇವೆರಡನ್ನ ಈ ಥರ ಜಾಯಿನ್ ಮಾಡಬೇಕು. ಓಪನ್ ಇರುತ್ತೆ ಇದು, ಈ ಎಡ್ಜ್ ಈ ಎಡ್ಜ್ ಈ ಥರ ಜಾಯಿನ್ ಮಾಡಬೇಕು. ಇದು ರೆಡಿ ಮಾಡ್ಕೊಂಡಿರ್ತೀವಲ್ಲ, ಇದ್ರ ಒಳಗಡೆಯಿಂದ ಈ ಥರ ಮಿಡಲಲ್ಲಿ ತೊಗೊಂಡು ಒಂದು ಮಣೆ ಏರಿಸ್ಕೋಬೇಕು ಈ ಥರ. ಇವೆರಡು ಜಾಯಿನ್ ಮಾಡ್ಕೋಬೇಕಲ್ಲ, ಈ ಥರ ಜಾಯಿನ್ ಮಾಡ್ಕೊಳ್ಳಿ. ಈ ಥರ ಗಂಟಾಕಿ ರೆಡಿ ಮಾಡ್ಕೋಬೇಕು. ನೋಡಿ, ಬ್ಯೂಟಿಫುಲ್ಲಾಗಿ ಟ್ಯಾಸಲ್ಸ್ ರೆಡಿ ಆಗಿದೆ. ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ನಾನು ಮಾಡಿರೋ ಟ್ಯಾಸಲ್ಸ್ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನನ್ನ ಚಾನಲ್ನ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.